ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತು ನಾನು ಬೂತಾಯಿ ಮೀನು ತೊಗೊಂಡು ಬಂದಿದ್ದೀನಿ. ನೋಡಿ ನೋಡಿ, ಫ್ರೆಶ್ ಆಗಿ ಉಂಟು ಬೂತಾಯಿ ಮೀನು. ಈಗ ಮೀನೆಲ್ಲ ಬರ್ತಾ ಉಂಟಲ್ಲ ಬ್ಯಾಂಗ್ಳೂರಲ್ಲಿ, ನಮ್ಮ ಕರಾವಳಿ ಕಡೆ ಮೀನೆಲ್ಲ ಚೆನ್ನಾಗಿ ಬರ್ತಾ ಉಂಟು, ಫ್ರೆಶ್ ಆಗಿ ಸಿಗುತ್ತೆ. ನಾನು ಹೋದಾಗ ಮೀನು ಒಂದು ಬೂತಾಯಿ ಮೀನು ತೊಗೊಂಡು ಬಂದಿದ್ದೀನಿ. ದೊಡ್ಡ ದೊಡ್ಡ ಉಂಟು. ಇದನ್ನು ಸಾರು ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ನಾನು ಮೊದಲಿಗೆಲ್ಲ ಕ್ಲೀನ್ ಮಾಡುವ, ಆಮೇಲೆ ಇದಕ್ಕೆ ಮಸಾಲೆ ತೆಗೆಯುವ. ಒಂದು ತೆಂಗಿನಕಾಯಿ, ಅರಶಿನ ಪೌಡರ್, ಆಮೇಲೆ ಒಂದು 12 ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತೆ, ಅದರಲ್ಲಿ ಆಯಿಲ್ ಇರೋದ್ರಿಂದ. ಆಮೇಲೆ ಮೆಂತೆ, ಶುಂಠಿ, ಕೊತ್ತಂಬರಿ ಒಂದೊಂದು ಸ್ಪೂನಷ್ಟು, ಆಮೇಲೆ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಮಸಾಲೆ ರೆಡಿ ಮಾಡುವ. ನೋಡಿ, ಮಸಾಲೆ ರುಬ್ಬಿ ತಂದಿದ್ದೀನಿ, ರೆಡಿಯಾಗಿದೆ. ಇದಕ್ಕೆ ನಾನು 2 ಕಾಯಿ ಮೆಣಸನ್ನು ಹಾಕಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಶುಂಠಿ, ಆಮೇಲೆ ಸ್ವಲ್ಪ ಇದು ಈರುಳ್ಳಿ, ಅರ್ಧ ಈರುಳ್ಳಿಯನ್ನು ಹಾಕಿದ್ದೀನಿ ನಾನು. ಆಮೇಲೆ ಹುಳಿ ಹಾಕಿದ್ದೀನಿ, ಅದಕ್ಕೆ ಮಸಾಲೆ ತೋರಿಸಲಿಲ್ಲ ನಾನು. ಹುಳಿಯನ್ನು ಹಾಕಿದ್ದೀನಿ. ಹುಳಿ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ಸಾರು ಮಾಡಬೇಕು. ನೋಡಿ, ರುಬ್ಬಿ ಎಲ್ಲ ಆಯ್ತನ್ನ ಕುದಿಸಬೇಕು, ಕುದಿಸುವ. ಕುದಿ ಕುದಿ ಬರ್ತಾ ಉಂಟು, ಇನ್ನು ಕೂಡ ಚೆನ್ನಾಗಿ ಕುದಿ ಬರಲಿದ್ದು. ಆಮೇಲೆ ಬೂತಾಯನ್ನು ಹಾಕುವ. ಕುದಿ ಚೆನ್ನಾಗಿ ಬಂದಿದೆ. ಈಗ ಬೂತಾಯಿ ನಾನು ಕಟ್ ಮಾಡಲಿಲ್ಲ, ನಾನು ಇಡಿಯಾಗಿ ಹಾಕ್ತಾ ಇದ್ದೀನಿ ನೋಡಿ. ಒಂದೊಂದಾಗಿ ಹಾಕುವ. ಎಲ್ಲವನ್ನು ಹಾಕಿದ್ದೀನಿ, ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಬಿಡೋದು. ನೋಡಿ, ನಮ್ಮ ಬೂತಾಯಿ ಸಾರು ರೆಡಿ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡೋದು. ಆಮೇಲೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.